ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಶಿವರಾತ್ರಿ ಸ್ಪೆಷಲ್ಲಾಗಿ ಹುರ್ದಕ್ಕಿ ತಂಬಿಟ್ಟನ್ನು ಮಾಡ್ತಾಯಿದ್ದೀನಿ. ಇದು ಶಿವರಾತ್ರಿ ಹಬ್ಬಕ್ಕಾಗಿ ಸ್ಪೆಷಲ್ಲಾಗಿ ಮಾಡ್ತಾ ಇರೋದು. ತುಂಬಾ ಈಸಿ ಇದೆ ಮಾಡೋದು ಮಾತ್ರ, ಯಾರಾದರೂ ಸುಲಭವಾಗಿ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. tambittu ಮಾಡೋದಂತೂ ತುಂಬಾ ಈಸಿ ಮಾಡೋದು. ಶಿವರಾತ್ರಿ ಹಬ್ಬಕ್ಕೆ ಎಲ್ಲರೂ ಮಾಡೇ ಮಾಡ್ತಾರೆ. ತುಂಬ ಈಸಿ ಇದೆ ಮಾಡೋದು ಮಾತ್ರ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ tambittu ತುಂಬಾ ಈಸಿ ಇದೆ. ನೀವು ಇದೇ ಥರ ಒಮ್ಮೆ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಬನ್ನಿ ಯಾವ ಥರ ಮಾಡೋದು ಹುರ್ದಕ್ಕಿ tambittu ಅಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಕಡಾಯಿಗೆ ಒಂದು ಬೌಲ್ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. tambittu ಮಾಡುವಾಗ ಆದಷ್ಟು ಚಲೋ ಅಕ್ಕಿನ ತೊಗೋಬೇಕಾಗುತ್ತೆ, ಒಳ್ಳೆ ಕ್ವಾಲಿಟಿ ಇರುವಂಥ ಅಕ್ಕಿನ ತೊಗೊಳ್ಳಿ. ಕರೆಕ್ಟಾಗಿ ಇದನ್ನು 3ರಿಂದ 4 ನಿಮಿಷ ಚೆನ್ನಾಗಿ ಹುರಿಬೇಕು. ಜಾಸ್ತಿ ಕಲರ್ ಚೇಂಜ್ ಆಗೋದೇನು ಬೇಡ, ಜಸ್ಟ್ ಇದನ್ನು 3ರಿಂದ 4 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ತುಂಬ ಕಲರ್ ಚೇಂಜ್ ಆಗೋದೇನು ಬೇಡ. ಹುರ್ದಕ್ಕಿ tambittu ಅಂದರೆ ಸ್ವಲ್ಪ ಹುರಿದು ಮಾಡಬೇಕಾಗುತ್ತೆ. ಇವಾಗ ಕರೆಕ್ಟಾಗಿ ಆಗಿದೆ. ಇವಾಗ ನಾನು ಅದೇ ಕಡಾಯಿಗೆ 2 ಟೀ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ಹುರಿಬೇಕು. ಇದನ್ನು ಸಹ ಅಷ್ಟೇ ಚೆನ್ನಾಗಿ ಹುರ್ಕೊಳ್ಳಿ. ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಹಿಡ್ಕೊಂಡು ಹುರ್ಕೊಳ್ಳಿ, ಇದು ಬೇಗ ಸೀದೋಗುತ್ತೆ, ಅದಕ್ಕೋಸ್ಕರ. ಇವಾಗ ಹುರಿದಿದ್ದಾಗಿದೆ ನೋಡಿ, ಕರೆಕ್ಟಾಗಿ ಆಗಿದೆ. ಇವಾಗ 1 ಟೀ ಸ್ಪೂನಷ್ಟು ಗಸಗಸೆನ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸಹ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಕರೆಕ್ಟಾಗಿ ಹುರ್ಕೊಳ್ಳಿ. ಇವಾಗ ಹುರಿದಿದ್ದಾಗಿದೆ ನೋಡಿ, ಇಷ್ಟಾದರೆ ಸಾಕು. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಇವಾಗ ಅರ್ಧ ಬೌಲಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಶೇಂಗಾ ಅಥವಾ ಕಡಲೆ ಬೀಜನ ಇದನ್ನು ಕರೆಕ್ಟಾಗಿ ಹುರ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿದು ತೊಗೋಬೇಕಾಗುತ್ತೆ. ಇವಾಗ ಹುರಿದಿದ್ದಾಗಿದೆ ನೋಡಿ, ಕರೆಕ್ಟಾಗಿ ಹುರಿದಿದೆ. ಇದನ್ನು ಸಿಪ್ಪೆ ತೆಗೆದು ತೊಗೋಬೇಕು. ಇವಾಗ ನೋಡಿ, ನಾನು ಹುರಿದಿರುವಂಥ ಅಕ್ಕಿನ ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಇವಾಗ ಅರ್ಧ ಬೌಲಷ್ಟು ಹುರ್ಗಡ್ಲೆ ಹಾಕಿದ್ದೀನಿ ಪುಟಾಣಿನ. 4 ಏಲಕ್ಕಿಕಾಯಿ ಬೀಜನ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಫೈನ್ ಪೌಡ್ರ್ ಮಾಡ್ಕೋಬೇಕು. ಆದಷ್ಟು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪೌಡ್ರನ್ನ ರೆಡಿ ಮಾಡ್ಕೋಬೇಕು. ಇದನ್ನು ನೋಡಿ, ಈ ರೀತಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳಿ, ರವೆ ರವೆ ಇರಬಾರ್ದು. ಇವಾಗ ಕಡಾಯಿಗೆ ನಾನು 1 ಬೌಲ್ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲನ ಪಾಕ ಮಾಡ್ಕೋಬಾರ್ದು. ಒಂದು 4ರಿಂದ 6 ಟೀ ಸ್ಪೂನಷ್ಟು ನೀರನ್ನು ಹಾಕ್ಕೊಳ್ಳಿ. ತುಂಬ ನೀರನ್ನು ಹಾಕೋಬಾರ್ದು, ಮತ್ತು ಪಾಕನೂ ಮಾಡ್ಕೋಬಾರ್ದು. ಜಸ್ಟ್ ಅದು ಬೆಲ್ಲ ಕರಗಬೇಕಷ್ಟೇ. ನೀವು ಜಾಸ್ತಿ ಬೆಲ್ಲನ ಕರಗಿಸ್ಕೊಂಡು ತೊಗೊಂಡ್ರೆ ಉಂಡೆ ಬೇಗ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ತುಂಬ ಪಾಕ ಥರ ಮಾಡ್ಕೋಬಾರ್ದು ಬೆಲ್ಲನ, ಜಸ್ಟ್ ಅದು ಬೆಲ್ಲ ಕರಗಬೇಕಷ್ಟೇ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 4ರಿಂದ 6 ಟೀ ಸ್ಪೂನಷ್ಟು ನೀರನ್ನು ಹಾಕಿ ಜಸ್ಟ್ ಇದನ್ನು ಬೆಲ್ಲನ ಕರಗಿಸ್ಕೊಂಡು ತೊಗೊತಾ ಇದ್ದೀನಿ. ನೋಡಿ, ಈ ರೀತಿ ಕರಗಿಸ್ಕೊಂಡು ತೊಗೊಳ್ಳಿ, ಕರಗುತ್ತೆ ನೋಡಿ ಈ ಥರ. ಇವಾಗ ಕರೆಕ್ಟಾಗಿ ಆಗಿದೆ. ಜಾಸ್ತಿ ಕುದಿಸ್ಕೋಕೆ ಹೋಗಬೇಡಿ, ಪಾಕ ಥರ ಆಗಿಬಿಡುತ್ತೆ, ಅದು ತುಂಬ ಗಟ್ಟಿಯಾಗಿ ಬಿಡುತ್ತೆ ಉಂಡೆ. ಹಾಗಾಗಿ ಇವಾಗ ಕರೆಕ್ಟಾಗಿ ಆಗಿದೆ ನೋಡಿ. ಇಷ್ಟಾದರೆ ಸಾಕು. ಸ್ವಲ್ಪ ಅಂಟಂಟು ಆಗಬೇಕಷ್ಟೇ, ಮತ್ತು ಜಾಸ್ತಿ ಏನು ಮಾಡ್ಕೋಬಾರ್ದು ಪಾಕನ. ಇವಾಗ ನೋಡಿ ಕೆಳಗೆ ತೊಗೊಂಡಿದ್ದೀನಿ, ಸ್ಟೋದಿಂದ ಕೆಳಗೆ ತೊಗೋಬೇಕು. ಇವಾಗ ನೋಡಿ ಪೌಡ್ರ್ ಮಾಡ್ಕೊಂಡಿರುವಂಥ ಅಕ್ಕಿ ಮತ್ತು ಹುರ್ಗಡ್ಲೆ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಇವಾಗ ಸಿಪ್ಪೆ ತೆಗೆದಿರುವಂಥ ಶೇಂಗಾ, ಗಸಗಸೆ, ಎಳ್ಳು ಎರಡನ್ನೂ ಹುರಿದು ತೊಗೊಂಡಿದ್ದೀನಿ, ಅವನ್ನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಇರುವಾಗಲೇ ಇದನ್ನು ಉಂಡೆನ ರೆಡಿ ಮಾಡ್ಕೋಬೇಕು. ಆರಿದ ಮೇಲೆ ತುಂಬ ಬೇಗ ಗಟ್ಟಿ ಆಗುತ್ತೆ, ಯಾಕಂದರೆ ನಾವು ಅಕ್ಕಿನ ಹುರಿದು ತೊಗೊಂಡಿರ್ತೀವಿ, ಅಕ್ಕಿ ಪೌಡ್ರನ್ನ, ಅದಕ್ಕೆ ಬೇಗ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬಿಸಿ ಇರುವಾಗಲೇ ಬೇಗ ಬೇಗ ಉಂಡೆನ ರೆಡಿ ಮಾಡ್ಕೋಬೇಕು. ಶಿವರಾತ್ರಿ ಸ್ಪೆಷಲ್ ಇವು tambittu. ಶಿವರಾತ್ರಿಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಮಾಡೇ ಮಾಡ್ತಾರೆ. ಈಸಿಯಾಗಿ ಮಾಡ್ಕೊಳ್ಳಿ, ತುಂಬಾ ಈಸಿ ಇದೆ ನೋಡಿ. ತುಂಬಾ ಟೇಸ್ಟಿಯಾಗಿರುತ್ತೆ tambittu ಮಾತ್ರ. ನೋಡಿ ಇವಾಗ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ನೋಡಿ ಈ ಥರ ತಕ್ಕೊಳ್ಳಿ. ತುಂಬ ಬೇಗ ಕಟ್ಟಬೇಕಾಗುತ್ತೆ ಉಂಡೆನ, ಬೇಗ ಗಟ್ಟಿ ಆಗುತ್ತೆ ಇದು. ಅಕ್ಕಿ ಪೌಡ್ರ್ ಇರೋದ್ರಿಂದ ಬೇಗ ಗಟ್ಟಿ ಆಗುತ್ತೆ. ಇವಾಗ ನೋಡಿ ನಿಮ್ಗೆ ಯಾವ ಸೈಜಲ್ಲಿ ಬೇಕಾಗುತ್ತೆ ತಂಬಿಟ್ಟನ್ನು ಆ ಥರ ರೆಡಿ ಮಾಡ್ಕೊಳ್ಳಿ. ನೋಡಿ ಈ ಸೈಜಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜು, ಇಲ್ಲಾಂದರೆ ಈ ಸೈಜಲ್ಲಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಬೇಗ ರೆಡಿಯಾಗಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ. ಪಾಕನ ಬೆಲ್ಲನ ಜಾಸ್ತಿ ಕರಗಿಸ್ಕೋಬಾರ್ದು, ಕರಗಿಸ್ಕೊಂಡ್ರೆ ಗಟ್ಟಿಯಾಗಿಬಿಡುತ್ತೆ ಬೇಗ. ಅದಕ್ಕೋಸ್ಕರ ಜಸ್ಟ್ ಅದನ್ನು ಬೆಲ್ಲನ ಕರಗಿಸ್ಕೋಬೇಕಷ್ಟೇ. ನೋಡಿ ಈ ರೀತಿ ಒಂದೊಂದನ್ನೇ ಮಾಡಿ ತೊಗೊತಾ ಇದ್ದೀನಿ ನೋಡಿ. ನಿಮಗೆ ತುಂಬ ಗಟ್ಟಿ ಅನಿಸ್ತಾ ಇದೆ ಅಂದರೆ ಸ್ವಲ್ಪ ಹಾಲು ಅಥವಾ ಬಿಸಿ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಒಂದು 2 ಟೀ ಸ್ಪೂನಷ್ಟು ಬಿಸಿ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ, ತುಂಬ ಗಟ್ಟಿ ಆಗ್ತಾಯಿದೆ ಅಂದರೆ. ಇವಾಗ ನೋಡಿ ಲಾಸ್ಟಿಗೆ ಇಷ್ಟೇ ಉಳಿದಿದೆ. ಇದು ಪೌಡ್ರ್ ಥರ ಇದೆ, ಇದು ಕರೆಕ್ಟಾಗಿ ತಂಬಿಟ್ಟನ್ನು ಮಾಡೋಕ್ಕೆ ಬರಲ್ಲ. ಹಾಗಾಗಿ ನಾನು 1 ಟೀ ಸ್ಪೂನಷ್ಟು ಹಾಲನ್ನು ಹಾಕಿ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಲಾಸ್ಟಿಗೆ ಅದು ಪೂರ್ತಿಯಾಗಿ ಡ್ರೈ ಆಗಿಬಿಡುತ್ತೆ, ಹಾಗಾಗಿ ಅದು ಉಂಡೆ ಮಾಡೋಕ್ಕೆ ಬರಲ್ಲ. 1 ಟೀ ಸ್ಪೂನಷ್ಟು ಹಾಲನ್ನು ಹಾಕಿ ಈ ಥರ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ.
ನೋಡ್ಕೊಳ್ಳಿ, ನೀವು ಸ್ಟಾರ್ಟಿಂಗು ತುಂಬ ಗಟ್ಟಿ ಆಗ್ತಿದೆ ಅಂದಾಗ ಒಂದೆರಡು ಟೀ ಸ್ಪೂನಷ್ಟು ಹಾಲನ್ನು ಸೇರಿಸ್ಕೋಬೋದು. ನೋಡಿ, ಲಾಸ್ಟಿಗೂ ಉಳಿದಾಗೂ ಈ ಥರ ಪೌಡ್ರ್ ಪೌಡ್ರ್ ಆಗಿ ಉಳಿತು ಅಂದರೆ ಈ ಥರನೂ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಈ ಥರ ಇವಾಗ ಅಷ್ಟು ನಾನು ಉಂಡಿನ ರೆಡಿ ಮಾಡಿ ತೊಗೊಂಡಿದ್ದೀನಿ. ನೋಡಿ, ತುಂಬಾ ಈಸಿ ಇದೆ. ಶಿವರಾತ್ರಿ ಸ್ಪೆಷಲ್ ಹುರ್ದಕ್ಕಿ ತಂಬಿಟ್ಟನ್ನು ಮಾಡಿದ್ದೀನಿ, ರೆಡಿಯಾಗಿದೆ. ನೋಡಿ, ಎಷ್ಟು ಬೇಗ ಮಾಡ್ಕೋಬೋದು, ತುಂಬ ಈಸಿ ಇದೆ ಮಾಡೋದು ಮಾತ್ರ. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮಾಡುವಾಗ ಸ್ವಲ್ಪ ಗಟ್ಟಿ ಮಾಡ್ಕೋಕೆ ಹೋಗಬೇಡಿ, ತೆಳುವಾಗಿ ಮಾಡ್ಕೊಳ್ಳಿ. ಆಗ ಮಾತ್ರ ಆರಿದ ಮೇಲೆ ಕರೆಕ್ಟಾಗಿ ಬರುತ್ತೆ ಅದು. ನೀವು ಸ್ಟಾರ್ಟಿಂಗೇನೆ ನೀವು ಗಟ್ಟಿಯಾಗಿ ಮಾಡ್ಕೊಂಬಿಟ್ರೆ ಲಾಸ್ಟಿಗೆ ಅದು ಆರಿದ ಮೇಲೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಇವಾಗ ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತೆ ಭೇಟಿ ಹೋಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.